Hello, welcome back to the channel. Thank you ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿದ್ದೀರಾ, ಸಪೋರ್ಟ್ ಮಾಡ್ತಿದ್ದೀರಾ. ಫಸ್ಟ್ ಟೈಮ್ ಇದೇ ಒಂದು ವಿಡಿಯೋ ಮುಖಾಂತರ ನನ್ನ ಚಾನಲ್ನ ವಿಸಿಟ್ ಮಾಡ್ತಿದ್ರೆ, ರಿಟರ್ನಿಂಗ್ ಸಬ್ಸ್ಕ್ರೈಬರ್ಸ್ ಇದ್ದರೆ ಎಲ್ಲರಿಗೂ welcome and welcome back. As usual ನಿಮ್ಮ ಫೇವ್ರೆಟ್ ಕ್ಯಾಂಡಲ್ ರೀಡಿಂಗ್ ಮಾಡ್ತಾ ಇದ್ದೀನಿ. ಈ ಒಂದು ರೀಡಿಂಗ್ ಮಾಡುವಾಗ ನಿಮ್ಮ ಪರ್ಸನ್ ಬಗ್ಗೆ ಯೋಚನೆ ಮಾಡ್ತೀರಿ. ಅವ್ರ ಹೆಸರನ್ನಾದರೂ ತ್ರೀ ಟೈಮ್ಸ್ ನಿಮ್ಮ ಮನಸ್ಸಲ್ಲಿ ಹೇಳ್ಕೊಳ್ತಾ ಈ ಒಂದು ರೀಡಿಂಗ್ನ ವಾಚ್ ಮಾಡಿ. ಆ್ಯಂಡ್ ಈ ಒಂದು ರೀಡಿಂಗ್ ನೋಡುವಾಗ ಕನ್ಫ್ಯೂಷನ್ಸ್ ಇಟ್ಕೋಬೇಡಿ, ಅಥವಾ ನಿಮ್ಮ ಪಾಸ್ಟಲ್ಲಾಗಿರುವಂತಹ ಜಗಳ ಮನಸ್ತಾಪಗಳನ್ನು ಇಟ್ಕೊಂಡು ನೋಡಬೇಡಿ, ಯಾಕಂದರೆ ಕನ್ಫ್ಯೂಷನ್ ಕ್ರಿಯೇಟ್ ಆಗುತ್ತೆ. ಹಾಗಾಗಿ ಫ್ರೀ will ಆಗಿ ಈ ಒಂದು ರೀಡಿಂಗ್ನ ನೋಡಿ. ಯಾವಾಗ ಫಸ್ಟ್ ಟೈಮ್ ನಿಮ್ಮ ಸ್ಕ್ರೀನ್ ಮೇಲೆ ನೋಡ್ತೀರಾ ಆವಾಗ ಇದು ರೆಸೊನೇಟ್ ಆಗುತ್ತೆ. Let us start. Thank you, thank you. ಇಲ್ಲಿ ನನಗೆ ತ್ರಿಕೋನ ಕಾಣಿಸ್ತು ಫಸ್ಟಿಗೆ. ಸೊ ಇಲ್ಲಿ may be triangle love story ಇರಬಹುದು, ಅಥವಾ ಈ ಥರ್ಡ್ ಪಾರ್ಟಿ ಅಂತಾರಲ್ಲ ಆ ರೀತಿ. ಈ ಪ್ರೀತಿಯಲ್ಲಿ ನಿಮ್ಮ ಮತ್ತು ಅವರ ಮಧ್ಯೆ ಏನು ನಡೀತಾ ಇದೆ, ಆ್ಯಕ್ಚುಲ್ ಆಗಿ ಅವ್ರು ಏನು ಅನ್ಕೋತಾ ಇದ್ದಾರೆ ಪ್ರೀತಿಯಲ್ಲಿ ಅನ್ನೋದ್ರ ಬಗ್ಗೆ ಈ ಒಂದು ಟಾಪಿಕ್ ನೀವಿಲ್ಲಿ ನೋಡಬಹುದು. ನಿಮ್ಮ ಜೊತೆಗಿರಬೇಕು ಅನ್ನೋದು ಅವರಿಗೆ ತುಂಬ ಆಸೆ. I want to be with you ಅನ್ನೋವಂಥದ್ದನ್ನು may be ಅವರು ಬಾಯಿ ಬಿಟ್ಟು ಹೇಳಿಲ್ಲ, ಬಟ್ ಪ್ರತಿ ಕ್ಷಣನೂ ಅವರು ನಿಮ್ಮ ಬಗ್ಗೆ ಡೀಪರ್ ಡೀಪರ್ ಆಗಿ ಯೋಚನೆ ಮಾಡ್ತಾ ಇದ್ದಾರೆ. ನೋಡ್ಬೋದು ನೀವೆಲ್ಲಾನು ಜಾಯಿಂಟ್ ಜಾಯಿಂಟ್ ಆಗಿ ಇರುವಂಥದ್ದು ಈ ಡಾಟ್ಸ್. ಮತ್ತು ಅವ್ರು ಹೇಳಿದ್ದಾರೆ, ನಿನ್ನಿಂದ ನಾನು ತುಂಬ ಲಕ್ಕಿ, ನೀನು ನನ್ನ ಜೀವನದಲ್ಲಿ ಬಂದ ಮೇಲೆ ನನ್ನ ಜೀವನದಲ್ಲಿ ಎಷ್ಟೊಂದು ಒಳ್ಳೆಯ ವಿಚಾರಗಳು ನಡೆದಿದೆ, you are my angel ಅನ್ನುವಂಥದ್ದನ್ನು ಹೇಳ್ತಿದ್ದಾರೆ. ಮತ್ತು ಈ ವ್ಯಕ್ತಿಗೆ ನಿಮ್ಮನ್ನು ನೆನಪಿಸ್ಕೊಂಡಾಗ ಸ್ಮೈಲ್ ಬರ್ತಾ ಇತ್ತು. ಓಕೆ, ನೀವು ಯಾವಾಗ ಮೆಸೇಜ್ ಮಾಡ್ತೀರಾ, ಯಾವಾಗ ಟೆಕ್ಸ್ಟ್ ಮಾಡ್ತೀರಾ, ಅದನ್ನು ನೋಡಿದಾಗ ಈ ವ್ಯಕ್ತಿಗೆ ಸ್ಮೈಲ್ ಬರ್ತಿತ್ತು ಅವ್ರ ಮುಖದಲ್ಲಿ. ಬಟ್ ಈಗ ಯಾಕೋ ನಿಮ್ಮಿಂದ ಮೆಸೇಜ್ ಕಾಲ್ ಬಂದರೆ ಅವರಿಗೆ ಬೇಜಾರಾಗ್ತಿದೆ, ನೋವಾಗ್ತಿದೆ. ಅಥವಾ ನೀವೇ ನೀವು ಫೋನು ಮೆಸೇಜು ಮಾಡ್ತಾ ಇಲ್ವಾ? ಯಾಕಂದರೆ ಈ ವ್ಯಕ್ತಿ ನಿಮ್ಮ ನೆನಪಿನಲ್ಲಿ ತುಂಬ ನೊಂದ್ಕೋತಾ ಇದ್ದಾರೆ ಅಂತ ಹೇಳಬಹುದು.
ಜೊತೆಗೆ ಈ ರಿಯಲೈಸೇಷನ್ ಅಂತ ಅಂತೀವಿ ಗೊತ್ತಾ, ಆ ರೀತಿ ಈ ವ್ಯಕ್ತಿಗೆ ನಿಮ್ಮ ಪ್ರೀತಿಯಲ್ಲಿ ಈಗ ನಾನು ಇದನ್ನು ಸರಿ ಮಾಡ್ಕೋಬಹುದಾ, ಈ ರೀತಿ ಮಾಡಿಕೊಂಡ್ರೆ ಸರಿ ಆಗತ್ತಾ, ಹೇಗೆ ಈ ಒಂದು ವ್ಯಕ್ತಿನ ನನ್ನ ಜೀವನದಲ್ಲಿ ನಾನು ಗಟ್ಟಿಯಾಗಿ ಕಾಪಾಡ್ಕೋಬೇಕು, ಈ ರೀತಿಯಾಗಿ ಈ ವ್ಯಕ್ತಿ ಪ್ಲ್ಯಾನಿಂಗ್ ಮಾಡ್ತಾ ಇದ್ದಾರೆ. ಇಲ್ಲಿ ನನಗೆ ಎರಡು ಬೋಟ್ ಕಾಣಿಸ್ತಾ ಇದೆ, ಇಲ್ಲೊಂದು ಇಲ್ಲೊಂದು. ಓಕೆ, ಇದು ಏನು ಹೇಳುತ್ತೆ ಅಂದರೆ ಎರಡು ದೋಣಿ ಮೇಲೆ ಕಾಲಿಡೋದು ಅಂತಾರಲ್ಲ, ಆ ರೀತಿ. ಅವರಿಗೆ ಅವರ ಲೈಫಲ್ಲೂ ಡಿಸಿಷನ್ ತಗೊಳಕ್ಕಾಗ್ತಿಲ್ಲ, ನಿಮ್ಮನ್ನು ಅವ್ರ ಜೀವನದಲ್ಲಿ ಡಿಸಿಷನ್ ತಗೊಳಕ್ಕಾಗ್ತಿಲ್ಲ. ಎರಡೂ ಬೇಕು ಅವರಿಗೆ. ಈ ಕಡೆ ಫ್ಯಾಮಿಲಿ ಕಡೆಯಿಂದನೂ ಒಳ್ಳೆ ವ್ಯಕ್ತಿ ಆಗಬೇಕು, ಈ ಕಡೆ ನಿಮ್ಮ ಪ್ರೀತಿಯಲ್ಲೂ he or she is hero, heroine, whatever. ಯಾಕಂದರೆ ನಿಮ್ಮ ಜೀವನ ಅವರಿಗೋಸ್ಕರನೇ ಅನ್ನುವಂಥದ್ದನ್ನು ನೀವು ಎಷ್ಟೊಂದು ಸತಿ ಅವ್ರಿಗೆ ಹೇಳಿದ್ದೀರಾ, ಅರ್ಥ ಮಾಡಿಸಿದ್ದೀರಾ, ಪ್ರೂವ್ ಮಾಡಿದ್ದೀರಾ. ನೀವು ಅವರಿಗೆ ಪ್ರೀತಿಯಲ್ಲಿ ಸಾಕಷ್ಟು ಪ್ರೂವ್ ಮಾಡಿ ತೋರಿಸಿದ್ದೀರಾ. ನಿಮ್ಮ ಪರಿಸ್ಥಿತಿ ಏನೇ ಇದ್ರೂ ಈ ವ್ಯಕ್ತಿಗೋಸ್ಕರ ನೀವು ಸಾಕಷ್ಟು ತ್ಯಾಗ ಮಾಡಿರುವಂಥದ್ದು ಅವ್ರ ನೆನಪು ಬರ್ತಾ ಇದೆ. ಎಷ್ಟೊಂದು ಸತಿ ಈ ವ್ಯಕ್ತಿ ಕೋಪ ಮಾಡಿಕೊಂಡಾಗ, ಬೇಜಾರು ಮಾಡಿಕೊಂಡಾಗ, ಬಿಟ್ಬಿಡ್ತೀನಿ ಅಥವಾ ನಾನು ದೂರ ಹೋಗ್ತೀನಿ ಅಂದಾಗೆಲ್ಲ ನೀವು ಅವರಿಗೆ ಧೈರ್ಯ ಹೇಳಿದ್ದೀರಾ, ಬುದ್ಧಿ ಹೇಳಿದ್ದೀರಾ, ಒಂದು ರೀತಿ ಧೈರ್ಯ ಕೊಟ್ಟಿದ್ದೀರಾ, ಅವರಿಗೆ ಅವರ ಒಂದು ವ್ಯಾಲ್ಯೂನ ಅರ್ಥ ಮಾಡಿಸಿದ್ದೀರ. ಈಗಲೂ ಅವರಿಗೆ ಅದೆಲ್ಲ ನೆನಪಾಗ್ತಾ ಇದೆ, ಅಯ್ಯೋ ನಾನು ಈ ವ್ಯಕ್ತಿಗೆ ಮನಸ್ಸು ನೋಯಿಸಿದ್ದ, ಈ ವ್ಯಕ್ತಿಗೆ ನಾನು ಇಷ್ಟೊಂದು ತೊಂದರೆ ಕೊಟ್ಟನಾ, ಈ ವ್ಯಕ್ತಿ ನಿಜವಾಗ್ಲೂ ಇಷ್ಟೊಂದು ನೊಂದ್ಕೊಂಡಿದ್ದಾರಾ ಅಂತ ಈ ವ್ಯಕ್ತಿ ಯೋಚನೆ ಮಾಡ್ತಿರುವಂಥದ್ದು ನಿಮ್ಮ ಪ್ರೀತಿಯಲ್ಲಿ. ಎಸ್, ಈ ವ್ಯಕ್ತಿ ಈ ರೀತಿಯಾಗಿ ನಿಮ್ಮ ಬಗ್ಗೆ ಯೋಚನೆ ಮಾಡ್ತಾ ಇದ್ದಾರೆ. ಮತ್ತು ನೀವು ಅವ್ರ ಕನಸಲ್ಲೂ ಹೋಗಿರೋವಂಥದ್ದಿದೆ. ಮೇ ಬಿ ನೀವಿಬ್ಬರು ಚೆನ್ನಾಗಿ ಮಾತಾಡ್ತಾ ಇದ್ದರೆ, ಇದು ನೋ ಕಾಂಟ್ಯಾಕ್ಟ್ ಅಥವಾ ನೋ ಕಮ್ಯುನಿಕೇಷನಲ್ಲಿ ಇದ್ದವರಿಗಲ್ಲ, ಯಾರು ಮಾತಾಡ್ತಾ ಇದ್ದೀರಾ ಮೇ ಬಿ ಅವ್ರು ಇನ್ನು ನೆಕ್ಸ್ಟ್ ಫೋರ್ ಡೇಸ್ ಫೋರ್ ವೀಕ್ಸಲ್ಲಿ ನಿಮಗೆ ಇದನ್ನು ಶೇರ್ ಮಾಡ್ತಾರೆ. ನೀವು ಅವ್ರ ಕನಸಲ್ಲಿ ಹೋಗಿರ್ ಹೋಗಿರುವಂಥದ್ದು, ಕನಸಲ್ಲಿ ಅವರು ನಿಮಗೆ ಏನಾದರೂ ಒಂದು ಗಿಫ್ಟ್ ಕೊಟ್ಟಿರುವಂಥದ್ದು ಅಥವಾ ಅವ್ರು ಹೇಳಿರುವಂಥ ಪ್ರಾಮಿಸಸ್ನ ಪ್ರೂವ್ ಮಾಡ್ಕೊಂಡಿರುವಂಥದ್ದು, ಒಂದು ಅಚೀವ್ಮೆಂಟ್ ಅಂದರೆ ನಿಮ್ಮಿಬ್ಬರ ಒಂದು ಕನಸಿರ್ಬೋದು. ಮೇ ಬಿ ಬಿಸ್ನೆಸ್ ಸ್ಟಾರ್ಟ್ ಮಾಡೋದು ಅಥವಾ ಮದುವೆ ಆಗೋದು ಅಥವಾ ಹೊಸ ವೆಹಿಕಲ್ ಪರ್ಚೇಸ್ ಮಾಡೋದು, ಸಮಥಿಂಗ್ ಬಿಗ್ ನ್ಯೂಸ್. ನೀವಿಬ್ಬರು ಅವರ ಈ ಕನಸಿನ ಬಗ್ಗೆ ಮೇ ಬಿ ಅವರ ತಾಯಿ, ತಂಗಿ ಅಥವಾ ಅವರ ಕ್ಲೋಸ್ ಫ್ರೆಂಡ್ ಹತ್ರನೂ ಅವರು ಡಿಸ್ಕಸ್ ಮಾಡಿರುವಂಥದ್ದಿದೆ.
ಕರ್ಕಾಟಕ ರಾಶಿ, ಕುಂಭರಾಶಿ, ವೃಷಭ ರಾಶಿ, ಮಿಥುನ ರಾಶಿ, ಸಿಂಹ ರಾಶಿ, ಮೀನರಾಶಿ, ಮೇಷರಾಶಿ ಪ್ರೆಸೆಂಟ್ ಇರುವಂಥದ್ದಿದೆ. Number twelve, number three, number seven, number sixteen, number twenty one, number twenty seven, number nine, number fourteen, number thirty. ಈ ನಂಬರ್ ನನಗಿಲ್ಲಿ ಚಾನಲ್ ಆಗ್ತಿದೆ. ಮೇ ಬಿ ಫೋನ್ ನಂಬರಲ್ಲಿ ಇರಬಹುದು, ಡೇಟ್ ಆಫ್ ಬರ್ತಲ್ಲಿ ಇರಬಹುದು. There is a common ಈ ನಂಬರ್ ನಿಮ್ಮಿಬ್ಬರಲ್ಲಿ. ಮೇ ಬಿ ನೀವಿಬ್ಬರು ಲಕ್ಕಿ ಅಂತ ಒಂದೇ ಥರ ನಂಬರ್ ಇಟ್ಕೊಂಡಿರಬಹುದು. Maybe double two double two phone number ಬರೋ ರೀತಿ ಎಕ್ಸಾಂಪಲ್ ಹೇಳಿದೆ, ಅಥವಾ ನಿಮ್ಮ ಫೋನ್ ನಂಬರ್, ಅವ್ರ ವೆಹಿಕಲ್ ನಂಬರ್, ಈ ರೀತಿ ಏನೋ ಒಂದು ಕಾಮನ್ ಇದೆ. ಆ ನಂಬರ್ ನೋಡಿದಾಗೆಲ್ಲ ಅವರು ನಿಮ್ಮ ಬಗ್ಗೆ ನೆನಪಿಸ್ಕೊಳ್ಳುವಂಥದ್ದು, ನಿಮ್ಮ ಬಗ್ಗೆ ಯೋಚನೆ ಮಾಡುವಂಥದ್ದು, ಪದೇ ಪದೇ ನೀವು ಅವ್ರ ಜೊತೆಗಿದ್ದೀರಾ ಅಂತ ನೆನಪಿಸ್ತಾ ಇರುವಂಥದ್ದು. ಮೇ ಬಿ ಇದು ಎಷ್ಟು ಜನಕ್ಕೆ ಚಾನಲ್ ಆಗುತ್ತೋ I don't know. Maybe ನೀವಿಬ್ಬರು ಭೇಟಿ ಆದಾಗ, ಮೀಟ್ ಆದಾಗ ಈ ಚಪ್ಪಲ್ ಎಕ್ಸ್ಚೇಂಜ್ ಮಾಡ್ಕೊಳ್ಳೋದು, ಮೇ ಬಿ ಅವ್ರ ಚಪ್ಪಲ್ನ ನೀವು ವೇರ್ ಮಾಡಿ ನೋಡುವಂಥದ್ದು, ಈ ಥರದ್ದೇನೋ ಮೇ ಬಿ ಅಂದರೆ ಚಿಕ್ಕ ಕಾಲಿರಬಹುದು, ದೊಡ್ಡ ಕಾಲು, ಈ ಥರದ್ದೇನೋ ಒಂದು ಚರ್ಚೆ ಆಗಿರುವಂಥದ್ದು, ಅಥವಾ ಕೈ ಈ ಥರ ಹಿಂಗೆ ಇಟ್ಕೊಂಡು ಅಳತೆ ನೋಡ್ತೀವಿ ಗೊತ್ತಾ, ಚಿಕ್ಕ ಕೈ ದೊಡ್ಡ ಕೈ ಅಂತ ಸಮಥಿಂಗ್ ಆ ರೀತಿಯಾಗಿ ನಿಮ್ಮಿಬ್ಬರ ಮಧ್ಯ ಇಲ್ಲಿ ಚರ್ಚೆ ಆಗಿರುವಂಥದ್ದು, ಅದನ್ನು ಸಹ ಅವ್ರು ನೆನಪಿಸ್ಕೋತಾ ಇದ್ದಾರೆ. ಆ್ಯಂಡ್ ನಿಮಗೆ ತುಂಬ ಧೈರ್ಯ, ನೀವು ತುಂಬ ಬುದ್ಧಿವಂತೆ, ಬುದ್ಧಿವಂತ, ಮತ್ತು ಎಲ್ಲ ಸಮಯದಲ್ಲೂ ಅವ್ರ ಜೊತೆಗಿರುವಂಥ ವ್ಯಕ್ತಿ ಅನ್ನೋದು ಅವ್ರಿಗೆ ರಿಯಲೈಸೇಷನ್ ಆಗಿದೆ. ತುಂಬ ದುಃಖ ದುಃಖನೂ ಇದೆ, ಈಗೋ ಜಾಸ್ತಿ ಈ ವ್ಯಕ್ತಿಗೆ. ಈಗೋ ಯಾವ ಮಟ್ಟಕ್ಕಿದೆ ಅಂದರೆ, ನಾನಾಗಿ ನಾನು ಮಾತಾಡಿಸ್ಬಾರ್ದು, ನೋಡೋಣ ಏನಾಗತ್ತೆ, ಎಷ್ಟು ದಿನ ಆ ವ್ಯಕ್ತಿ ಮಾತಾಡ್ದಂಗೆ ಇರ್ತಾರೆ, ಎಷ್ಟು ದಿನ ಆ ವ್ಯಕ್ತಿ ನನ್ನ ಅವಾಯ್ಡ್ ಮಾಡ್ತಾರೆ, ಆ ವ್ಯಕ್ತಿಗೆ ನನ್ನ ವ್ಯಾಲ್ಯೂ ಗೊತ್ತಾಗಬೇಕು. ನಿಮ್ಮ ಪ್ರೀತಿನ ಅವ್ರು ಮಿಸ್ ಮಾಡ್ಕೋತಿರೋದು ನಿಜ, ನಿಮ್ಮ ನೆನಪಲ್ಲಿ ಕಣ್ಣೀರು ಹಾಕಿರೋದು ನಿಜ, ನಿಮ್ಮ ಬಗ್ಗೆ ಪ್ರೇಯರ್ ಸಹ ಮಾಡ್ತಿದ್ದಾರೆ, ಮ್ಯಾನಿಫೆಸ್ಟ್ ಸಹ ಮಾಡ್ತಿದ್ದಾರೆ. ಮೇ ಬಿ ಇತ್ತೀಚೆಗೆ ಅವ್ರಿಗೆ ಹುಷಾರಿರ್ಲಿಲ್ಲ ಅನ್ಸುತ್ತೆ, ಏನೋ ಟ್ಯಾಬ್ಲೆಟ್ ಅಥವಾ ಇಂಜೆಕ್ಷನ್ ಹಾಕಿಸ್ಕೊಂಡಿರುವಂಥದ್ದಿದೆ, ಅದು ನಿಮಗೆ ಗೊತ್ತಾಗಿರಬಹುದು. ಈ ವ್ಯಕ್ತಿಗೆ ಒಂದು ರೀತಿ ಏನಂತಾರೆ, ಓವರ್ ಥಿಂಕಿಂಗ್ ಓವರ್ ಥಿಂಕಿಂಗ್ ಜೊತೆಗೆ ಗೆಸ್ ಮಾಡೋದು ಅಂತಾರೆ ಗೊತ್ತಾ, ಆ ಥರ ಒಂದು ಚಟ. ಇಲ್ಲ, ನೀನು ನನ್ನ ಬಗ್ಗೆ ಯೋಚನೆ ಮಾಡ್ತಿಲ್ಲ, ಇಲ್ಲ ನೀನು ನನ್ನ ಫೋನ್ ತೆಗಿತಾ ಇಲ್ಲ, ವಾದ ಮಾಡೋದು ಜಾಸ್ತಿ. ಒಂದು ಟಾಪಿಕ್ನ ಪದೇ ಪದೇ ವಾದ ಮಾಡಿ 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 ಕೊನೆಗೆ ನಿನ್ನ ಹತ್ರನೇ ಹ್ಞೂ ಅಂತ ಅನ್ನಿಸ್ಬೇಕು. ಆ ರೀತಿ ಕ್ಯಾರೆಕ್ಟರ್ ಈ ವ್ಯಕ್ತಿದು. ಇದರಿಂದ ನೀವು ಎಷ್ಟೋ ಸತಿ ವಾದನೇ ಮಾಡೋದಿಲ್ಲ. ಸರಿ, ನೀವು ಹೇಳ್ದಂಗೆ ಆಗಲಿ, that's fine ಅನ್ನುವಂಥದ್ದು ನಿಮ್ಮ ಉತ್ತರ ಆಗಿರುತ್ತೆ. ಆದರೆ ಈಗ ಅವರಿಗೆ ಅದನ್ನು ಸಹಿಸ್ಕೊಳ್ಳೋ ವ್ಯಕ್ತಿ ಯಾರೂ ಇಲ್ಲ. ನೀವೆಲ್ಲ ಅದನ್ನು ನಂಬ್ತಾ ಇದ್ರಿ, ಅವ್ರ ಜೊತೆಗಿದ್ರಿ, ಅವ್ರ ಜೊತೆಗೆ ಎಲ್ಲದನ್ನು ಫೇಸ್ ಮಾಡ್ತಿದ್ರಿ. ಈಗ ಆ ವ್ಯಕ್ತಿಗೆ ಸಡನ್ನಾಗಿ ಏನು ಅನ್ನಿಸ್ತಾ ಇದೆ ಅಂದರೆ, ಯಾಕೆ ನಾನು ಆ ವ್ಯಕ್ತಿನ ಕಳ್ಕೋಬೇಕು ಅಥವಾ ಮಿಸ್ ಮಾಡ್ಕೋತಾ ಇದ್ದೀನಿ? ನಾನು ಅಂದ್ಕೊಂಡಿದ್ದೆ ಇದು ಅಷ್ಟೇನು ಹಚ್ಕೊಂಡಿಲ್ಲ ನಾವಿಬ್ಬರು ಪ್ರೀತಿಯಲ್ಲಿ, ನಮ್ಮಿಬ್ಬರಿಗೂ ನಮ್ಮ ಪರಿಸ್ಥಿತಿ ಗೊತ್ತಿತ್ತು, ನಾವಿಬ್ಬರು ಡಿಸ್ಕಸ್ ಮಾಡಿದ್ವಿ ಪ್ರೀತಿಯಲ್ಲಿ ಈ ರೀತಿ ಆ್ಯಕ್ಷನ್ ತಗೋಬೇಕು, ತೊಂದರೆ ಆದರೆ ನಾವಿಬ್ಬರು ಸಪ್ರೇಟ್ ಆಗ್ತೀವಿ ಅಥವಾ ಪ್ರೀತಿಯಲ್ಲಿ ಈ ರೀತಿ ಕಾಂಪ್ರಮೈಸ್ ಆಗ್ತೀವಿ ಅಂತ. ಆದರೆ ಈಗ ಯಾಕೆ ನನಗಿಷ್ಟು ಕಷ್ಟ ಆಗ್ತಿದೆ? ಇವೇ ಈ ವಿಷಯನ ನಾನೇ ಹೇಳಿದ್ದು ಆ ವ್ಯಕ್ತಿಗೆ, ಆದರೂ ನನಗೆ ಯಾಕೆ ಇಷ್ಟು ಕಷ್ಟ ಆಗ್ತಿದೆ ಅಂತ ಈ ವ್ಯಕ್ತಿ ಅವ್ರಿಗೆ ಅವರೇ ಕ್ವಶನ್ ಮಾಡ್ಕೋತಾ ಇದ್ದಾರೆ. ಎಸ್, ಎಲ್ಲರೂ ಎಕ್ಸ್ಪ್ರೆಸಿವ್ ಇರೋದಿಲ್ಲ, ಎಲ್ಲರೂ ಹೇಳ್ಕೊಳ್ಳೋದಿಲ್ಲ. ನಿಮ್ಗೆ ಅನ್ನಿಸ್ತಾ ಇರುತ್ತೆ ಒಂದು ಮಾತು ಮಾತಾಡೋದಿಲ್ಲ, ಸೈಲೆಂಟಾಗಿರ್ತಾರೆ, ಇವಾಗ ಫೋನೇ ಕಮ್ಮಿ ಆಗಿದೆ, ಅವ್ರ ಕಡೆಯಿಂದ ಕಮ್ಯುನಿಕೇಷನ್ನೇ ಇಲ್ಲ, ನೀವು ಅಂದ್ಕೊಳ್ಳೋದೇನೋ ಅವ್ರು ತುಂಬ ಸುಖವಾಗಿದ್ದಾರೆ, ತುಂಬ ಖುಷಿಯಾಗಿದ್ದಾರೆ. Yes, he or she is happy, ಅದಕ್ಕೆ ಅವ್ರಿಗೆ ನನ್ನ ನೆನಪು ಬಂದಿಲ್ಲ ಅಂತ. ಆದರೆ ಅವ್ರಿಗೆ ನಿಮ್ಮ ಹತ್ರ ಹೇಗೆ ಈ ವಿಷಯನ ಕನ್ವೆ ಮಾಡಬೇಕು ಅಂತಲೇ ಅವ್ರಿಗೆ ಗೊತ್ತಾಗ್ತಿಲ್ಲ. ಯಾಕಂದರೆ ಅವರು ತಪ್ಪು ಮಾಡಿರೋದು, ಸುಳ್ಳು ಹೇಳಿರೋದು, ನಿಮ್ಮ ಮನಸ್ಸು ನೋಯಿಸಿರೋದು, ಇದ್ರ ಮಧ್ಯೆ ಇದನ್ನೆಲ್ಲ ಹೇಳುವಾಗ ಅವರಿಗೆ ಧೈರ್ಯ ಇಲ್ಲ. ಇದ್ರ ಜೊತೆಗೆ ಅವರು ಕಂಪ್ಲೀಟ್ಲಿ ನಿಮ್ಮನ್ನು ಮಿಸ್ ಮಾಡ್ಕೊಳ್ತಾ ಹಗಲು ರಾತ್ರಿ ಯೋಚನೆ ಮಾಡ್ತಾ ನಿಮ್ಮ ನೆನಪಿನಲ್ಲೇ ಇದ್ದಾರೆ ಅಂತಲೇ ಹೇಳಬಹುದು. ಇದು ನಿಮ್ಮ ಪರ್ಸನ್ ಕಡೆಯಿಂದ ಬಂದಿರುವಂಥ ಮೆಸೇಜ್ ಆಗಿತ್ತು. I hope ಈ ಒಂದು ರೀಡಿಂಗಿಂದ ಇನ್ಸೈಟ್ಸ್ ಇನ್ಫಾರ್ಮೇಷನ್ ಸಿಕ್ಕಿದೆ, ಹೆಲ್ಪ್ಫುಲ್ ಆಗಿದೆ ಅಂತ. ಹಾಗಿದ್ರೆ ಈ ಒಂದು ವಿಡಿಯೋಗೆ ಲೈಕ್ ಮಾಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಇನ್ನೂ ಇಂಟ್ರೆಸ್ಟಿಂಗ್ ಟಾಪಿಕ್ಸ್ ಜೊತೆ ನಿಮ್ಮ ಜೊತೆ ಜಾಯಿನ್ ಆಗ್ತೀನಿ. Till then, take care, bye.